ಬಿಸಿಬೇಳೆಬಾತ್ ಪ್ಯಾನ್ಗೆ 1 ಕಪ್ ಹಾಕಿ, ಅದೇ ಅದರಷ್ಟು ಕಪ್ಪಷ್ಟಕ್ಕೆ ಬೇಳೆ, ಕ್ಯಾರೆಟ್, ಬೀನಿಸ್, ಕೋಸ್, ನಮ್ಗೆ ಇಷ್ಟವಾದ ವೆಜಿಟೇಬಲ್ಸ್ ಹಾಕ್ಕೊಂಡು ಸಣ್ಣ ಈರುಳ್ಳಿನ ಹಾಕಿ, ಒಂದು ಸ್ವಲ್ಪ ಉಪ್ಪು ಹಾಕಿ, 1 ಕಪ್ಪಷ್ಟು ನೀರು, ಅರಿಶಿನ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಕುಕ್ಕರ್ನ ಕೂಗಕ್ಕಿಡೋಣ. ಕುಕ್ಕರ್ ಕೂಗಿದ ಮೇಲೆ ಈ ಥರ ಉದುದ್ರಾಗಿರುತ್ತೆ. ಅದಕ್ಕೆ 2 ಕಪ್ ನೀರು ಹಾಕಿ ನೀಟಾಗಿ ಮಾಡಿಕೊಂಡು ಬಿಸಿಬೇಳೆಬಾತ್ ಪೌಡರ್ 2 ಸ್ಪೂನ್ ಬಿಸಿಬೇಳೆಬಾತ್ ಪೌಡರ್ ಹಾಕಿ ಮಿಕ್ಸ್ ಮಾಡಿದ್ರೆ, ಸೊ ನೀಟಾಗೆಲ್ಲ ಮಿಕ್ಸ್ ಮಾಡಿದ್ರೆ ಈ ಥರ ಆಗುತ್ತೆ. ಸೊ ಇದಕ್ಕೆ ಈಗ ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಚುಟುಕಿ ಬೆಲ್ಲನ ಹಾಕಿ ನೀಟಾಗಿ ಮತ್ತೆ ಮಿಕ್ಸ್ ಮಾಡಿ. ಸಣ್ಣ ಉರಿ ಇರಬೇಕು ಫ್ಲೇಮು. ಅದು ಒಂದು ಪ್ಯಾನ್ಗೆ 1 ಸ್ಪೂನ್ ಎಣ್ಣೆ, 1 ಸ್ಪೂನ್ ತುಪ್ಪ, ಜೀರಿಗೆ, ಗೋಡಂಬಿನ ಹಾಕಿ ನೀಟಾಗಿ ಒಗ್ಗರಣೆ ಕೊಡಿ. ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆ ಆದಮೇಲೆ ಬೇಯ್ತಿದ್ದಂಥ ಬಿಸಿಬೇಳೆ ಬಾತ್ಗೆ ಒಗ್ಗರಣೆನ ಹಾಕಿದ್ರೆ ಚೆನ್ನಾಗಿರುತ್ತೆ. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿದ್ರೆ ಸೊ ಬಿಸಿ ಬಿಸಿ bisibelebath ready to heat. So ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಮಾಡ್ಕೊಳ್ಳಿ.